He said the axe and verse Matthew 3 verse 10 the axe is laid to the root of the trees. Up till then, the root of the trees were not touched. The tree was producing bad fruit.

ಬೇರೆ ಜನಾಂಗ ಅಥವಾ ದೇಶಗಳನ್ನ ಹೋಲಿಕೆ ಮಾಡಿ ನೋಡಿದ್ರೆ ಇಸ್ರೇಲ್ಗೆ ಧರ್ಮಶಾಸ್ತ್ರ ಒಂದು ಒಂದು ಕತ್ರಿ ಹಾಗೆ ಅಂತ ಹೇಳಬಹುದು ಈ ಒಂದು ಕತ್ರಿ ಅನ್ನೋದು ನೀವು ನೋಡೋ ಹಾಗೆ ಬಹಳ ಉಪಯುಕ್ತವಾದ

ಈ ಒಂದು ಕೊಂಬೆಯಲ್ಲಿ ಬರುತ್ತೆ ಅದನ್ನ ಕತ್ತರಿಸಿದ ನಂತರ ಇನ್ನೊಂದು ಕೊಂಬೆಯಲ್ಲಿ ಬರುತ್ತೆ ಬಟ್ ದ ಟ್ರೀ ಆಫ್ ಇಸ್ರೇಲ್ ಲುಕ್ ಬೆಟರ್ ದನ್ ದ ಟ್ರೀ ಆಫ್ ಅದರ್ ನೇಷನ್ಸ್ ಈ ಒಂದು ಮರವನ್ನು ನೋಡಿದಾಗ ಇಸ್ರೇಲ್ ಮರವನ್ನು ನೋಡುವಾಗ ಇತರ ಮರಗಳಿಗೆ ಹೋಲಿಸಿ ನೋಡಿದ್ರೆ ಅದು ಉತ್ತಮವಾಗಿ ಕಾಣಿಸ್ತಾ ಇತ್ತು ಬಿಕಾಸ್ ವೆನ್ ಅವರ್ ಬ್ಯಾಡ್ ಫ್ರೂಟ್ ಕೇಮ್ ಔಟ್ ಗಾಡ್ ಫ್ಯೂರಿಂಗ್ ಪೀಪಲ್ ವುಡ್ ಕಟ್ ಔಟ್ ದ ಫ್ರೂಟ್ ಕೆಟ್ಟ ಫಲಗಳು ಬಂದಾಗ ದೇವರಿಗೆ ಭಯ ಪಡುವಂತ ಜನರು ಅದನ್ನ ಫಲವನ್ನು ಕತ್ತರಿಸ್ಬಿಡ್ತಾ ಇದ್ರು

ಒಂದು ಕತ್ರಿಯನ್ನ ಇಟ್ಕೊಂಡು ಬರ್ತಾ ಇಲ್ಲ he was going to take an axe and go to the root of this bad tree and cut it out ಇಲ್ಲಿ ಆತನು ಕೊಡಲಿಯನ್ನ ತೆಗೆದುಕೊಂಡು ಬಂದು ಆ ಬೇರನ್ನ ಒಡೆದು ಅದನ್ನ ಕಡಿದು ಹಾಕುವನಾಗಿದ್ದ so what is the root from which all this bad fruit is coming ಏನು ಇದರ ಈ ಒಂದು ಬೇರು ಈ ಒಂದು ಕೆಟ್ಟ ಫಲಗಳನ್ನು ತರುವಂತ ತರಿಸ್ತಾ ಇರುವಂತದ್ದು

ಮಾಡಲಾದಂತ ಪ್ರಥಮ ಪಾಪಕ್ಕೆ ಟು ಟು ಟರ್ನ್ ಹೋಗ್ಬೇಕಾಗುತ್ತೆ ಅದಕ್ಕೆ ಹೋಗ್ಬೇಕು ಅಂದ್ರೆ ಯಶಾಯ ಹದಿನಾಲ್ಕಕ್ಕೆ ಹೋಗ್ಬೇಕಾಗುತ್ತೆ ಎಲ್ಲಿ ದೇವರು ಒಂದು ಪೂರ್ಣವಾದ ಪರಲೋಕವನ್ನು ಸೃಷ್ಟಿ ಮಾಡಿದಾಗ ಒಂದು ಇಯರ್ಸ್

ಲೀಡರ್ ಅಲ್ಲಿ ಅದರಲ್ಲಿ ಒಬ್ಬನ ಒಬ್ಬನನ್ನಾಗಿ ಮಾಡಿರ್ಡ್ ನಿಮಗೆ ಗೊತ್ತಿದೆ ಲೋಕದಲ್ಲಿ ಎಲ್ಲರೂ ಹೇಗೆ ತಾವು ನಾಯಕರಾಗಬೇಕು ಅಂತ ಬಯಸುವಂತವರಾಗಿ ಆ ಒಂದು ಆಶೆ ಅನ್ನುವಂಥದ್ದು ಮಕ್ಕಳು ಒಂದು ಶಿಶುವಿಹಾರ

If it's football, not which team won, but who scored the goals. When the football, ano anta the calculation data ata the ye, awando thanda gelta ano anta dala, yaru hitchu goal galandha maard dru anta yoshne maard. You see, it's not enough that my team won. I want to be the one who scored the most goals. Nanna tanda gelta ano dala, adaroli naano adaroli hitchu goal Where did all this start? ಇದೆಲ್ಲ ಎಲ್ಲಿ ಪ್ರಾರಂಭವಾಯಿತು ಇಟ್ ಸ್ಟಾರ್ಟ್ ವೆನ್ ದ ಹೆಡ್ ಆಫ್ ದಿ ಏಂಜಲ್ಸ್ ಗಾಟ್ ಫ್ರೈಡ್ ಇನ್ ಎಸ್ ಹಾರ್ಟ್ ಇದೆಲ್ಲ ಪ್ರಾರಂಭವಾಗಿದ್ದು ಆ ಒಂದು ದೂತರ ನಾಯಕನು ನಾನು ಮೊದಲು ಬರಬೇಕು ಅಂತ ಯೋಚನೆ ಮಾಡ್ತಾ ವೆನ್ ಯು ಲುಕ್ ಎಟ್ ಆಲ್ ದ ಕನ್ಫ್ಯೂಷನ್ ಅಂಡ್ ಈವಲ್ ಇನ್ ದ ವರ್ಲ್ಡ್ ನಾವು ಈ ಲೋಕದಲ್ಲಿ ಇರುವಂತ ಎಲ್ಲ ಒಂದು ಕನ್ಫ್ಯೂಷನ್ ಅಥವಾ ಒಂದು ಕೆಟ್ಟದನ್ನ ನಾವು ನೋಡುವಾಗ ದರ್ಡರ್ ದರ್ಡಲ್ಟ್ರಿ ಅಲ್ಲಿ ಒಂದು ಕೊಲೆ ನಡೆಯುತ್ತೆ ನಡೆಯುತ್ತೆ ಸ್ಟೀಲಿಂಗ್ ಅಂಡ್ ಆರ್ ಕಿಲ್ಡ್ ಇಲ್ಲಿ ಕಳ್ಳತನಗಳು ನಡೆಯುತ್ತೆ ಯುದ್ಧಗಳು ನಡೆಯುತ್ತೆ ನೂರಾರು ಜನ ಆರ್ ಸಾಯಿಸಲ್ ಪಡ್ತಾರೆ ಚಿಕ್ಕ ಮಕ್ಕಳನ್ನ ಅಪಹರಿಸಿ ಕೆಟ್ಟ ಕಾರ್ಯಗಳಿಗೆ ನಡೆಸ್ತಾರೆ ಅವರು ಸೋ ಮಚ್ ಬಹಳಷ್ಟು ಅನಾರೋಗ್ಯವಿದೆ

And Jesus has and come to lay a, Jesus has come to lay an axe to this root. you see, one would think if you're the head of all the crores and millions of angels. You should be quite happy. You're the leader. Nobody is greater than you in, in heaven. Only God was above him. Nobody else. But this head of the angels wanted to be even bigger than God. ಮೇಲೆ ಹೋಗಬೇಕು ಅಂತ ಬಯಸಿಂಗ್ ದೇವರಲ್ಲಿ ಒಂದು ನಿಯಮವಿದೆ ಸೃಷ್ಟಿಯಾಗ ಪರವಾಗಿ ದಟ್ ಇಸ್ ಎಕ್ಸಿಸ್ಟೆಡ್ ಬಿಫೋರ್ ಆದಾಮ ಸೃಷ್ಟಿಸಲ್ಪಡೋದಕ್ಕಿಂತ ಮೊದಲು ಇದ್ದಂಥ ಆ ಒಂದು ನಿಯಮ ಇವತ್ತು ಕೂಡ ಆ ಆ ಒಂದು ಒಂದು ನಿಯಮ ದೇವರ ಸ್ವಭಾವಕ್ಕೆ ಸ್ವಭಾವ ಅದು ನಿಯಮ ಏನಂದ್ರೆ ಯಾವತ್ತು ದೇವರು ಆ ಒಂದು ದೀನರನ್ನ ಮೇಲೆ ಎತ್ತುತ್ತಾನೆ ಮತ್ತು ಅಹಂಕಾರಿಗಳನ್ನ ದಬ್ಬುತ್ತಾನೆ ಕೆಳ ಸೊ ವೆನ್ ದಿ ಏಂಜಲ್ಸ್ Had this thought, I want to be bigger than I am already am. <laughs> that was the first sin that came in this beautiful universe. <laughs> that was the root <laughs> which produced this bad tree. ಅದು ಈ ಒಂದು ಕೆಟ್ಟ ಮರವನ್ನು ಸೃಷ್ಟಿ ಸೃಷ್ಟಿ ಯು ಇನ್ ವರ್ಲ್ಡ್ ಮಾಡ್ ಅದರಿಂದ ನೀವು ನೋಡುವಂತ ಎಲ್ಲಾ ದುಷ್ಟಗಳು ಬರುವಂತದ್ದಾಗಿದೆ ದುಷ್ಟತೆ ವಿ ನಾವು ಈ ಒಂದು ಒಂದು ಮೂಲವನ್ನ ಅಥವಾ ಬೇರನ್ನ ತೆಗೆದು ಹಾಕಿಲ್ಲ ಅಂದ್ರೆ ಹೆಚ್ಚು ಫಲಗಳನ್ನ ಕೆಟ್ಟ ಫಲಗಳನ್ನ ಕೊಡ್ತಾ ಇರುತ್ತೆ ದಿಸ್ ದ ದ ಆಫ್ ಆಲ್ ಫೈಟ್ ಅಂಡ್ ಕ್ವಾರಲ್ ಅದಕ್ಕೆ ಅದೇ ಒಂದು ಕಾರಣವಾಗಿದೆ ಬಹಳಷ್ಟು ಕುಟುಂಬಗಳಲ್ಲಿ ಕೂಡ ಸಮಸ್ಯೆ ದಿಸ್ ದ ರೂಟ್ ಫ್ರಮ್ ವಿಚ್ ಚಿಲ್ಡ್ರನ್ ಅಪ್ ಡೆವಲಪಿಂಗ್ ಬ್ಯಾಡ್ ಹ್ಯಾಬಿಟ್ಸ್ ಅಂಡ್ ಇದೇ ಒಂದು ಕಾರಣದಿಂದ ಮಕ್ಕಳು ಕೂಡ ಒಂದು ಕೆಟ್ಟ ಸ್ವಭಾವಗಳನ್ನ ಕಲಿತುಕೊಂಡು ದೇವರಿಂದ ದೂರ ಹೋಗುವಂತವಾಗಿರುತ್ತೆ ಸೊ ವೆನ್ ಗಾಟ್ ಇನ್ ದಿಸ್ ಹೆಡ್ ಆಫ್ ದಿಂಜಿಯೋಸ್ ಈ ಒಂದು ದೇವದೂತರ ನಾಯಕರಲ್ಲಿ ಇದನ್ನು ನೋಡಿದಾಗ ದೇವರು ಹದಿನಾಲ್ಕು ಹನ್ನೆರಡರಲ್ಲಿ ಹೇಗೆ ಹೇಳಿ ಹೌದ್ ಫ್ರಮ್ ಹೆವೆನ್ ಮಾರ್ನಿಂಗ್ ಉದಯ ನಕ್ಷತ್ರವೇ ಆಕಾಶದಿಂದ ಬೆಳ್ಳಿ ಆಕಾಶದಿಂದಾಸ್ ವರ್ಸ್ ಇನ್ ಯೋರ್ ಹಾರ್ಟ್ ಐ ವಿಲ್ ಸನ್ ಟು ಹೆಂಡ್ ರೈಸ್ ಮೈ ಥ್ರ ಯಾಕೆ ಹೀಗಾಯ್ತು ಅಂತ ಅಂದ್ರೆ ನಿನ್ನ ಹೃದಯದಲ್ಲಿ ನಿನ್ನ ಮನಸ್ಸಿನಲ್ಲಿ ನೀನು ಹೇಳ್ದೇನೆ ನಾನು ಆಕಾಶಕ್ಕೆ ಹತ್ತಿ ಉತ್ತರ ದಿಕ್ಕಿನ ಸರಗಣ ಪರ್ವತಗಳಲ್ಲಿ ನಾನು ಸಿಂಹಾಸನದಲ್ಲಿ ದೇವದೂತನು ತನ್ನ ಬಾಯಿಯಿಂದ ಏನು ಹೇಳಲಿಲ್ಲ ಒಂದು ಅಹಂಕಾರ ಅನ್ನುವಂಥದ್ದು ಬಾಯಿಯಿಂದ ಬರುವಂತದ್ದಲ್ಲ ತನ್ನ ಹೃದಯದಲ್ಲಿ ಹೇಳಿದ್ದು ಇನ್ ಹಾರ್ಡ್ ಅದರ ಅರ್ಥ ಏನು ನಮ್ಮ ಹೃದಯದಲ್ಲಿ ಏನು ಮೀನ್ಸ್ ಟು ಥಿಂಕ್ ಅದರ ಅರ್ಥ ಯೋಚನೆ ಎತ್ತೆ ಐ ವಿಲ್ ಎಕ್ಸಾಲ್ಟ್ ಮೈ ನಾನು ಮೇಲೆ ಐ ವಿಲ್ ಮೇಕ್ ಎವ್ರಿಬಡಿ ಅಡ್ಮೈರ್ ಮೀ ನಾನು ಎಲ್ಲರೂ ನನ್ನನ್ನ ಪ್ರಶಂಸಿಸಬೇಕು ಅಂತ ಹಾಗೆ ಮಾಡಿ ನಾನು ನಾಯಕನಾಗಿದ್ದೇನೆ

ನೀನು ಆ ಪಾತಾಳಕ್ಕೆ ಅಧೋಲೋಕದ ಅಗಾಧ ಸ್ಥಳಗಳಿಗೆ ತಳ್ಳಲ್ಪಡುತ್ತಿ ದಿಸ್ ಪವರ್ಫುಲ್ ಪರ್ಸನ್ ಈ ಒಂದು ಬಹಳ ಬಲಶಾಲಿಯಾದ ಒಬ್ಬ ವ್ಯಕ್ತಿ ಗಾಡ್ ದೇವರು ಆತನನ್ನ ತಳ್ಳಿಬಿಟ್ಟು ಈ ಒಂದು ಸಮಯದಲ್ಲಿ ನಾವು ನೋಡ್ತೇವೆ ಪಾಪವು ಈ ಲೋಕವನ್ನ ನಾಶ ಮಾಡಿದೆ And we read what happened also in Revelation and chapter 12. In Revelation 12, we read about this person, the head of the angels who became the devil. <laughs> Remember, all this happened thousands of years before Adam was created. <laughs> ನೀವು ನೆನಪಿಟ್ಟುಕೊಳ್ಬೇಕು ಆದಮ ಸೃಷ್ಟಿಯಾಗೋದಕ್ಕೆ ಸಾವಿರಾರು ವರ್ಷಗಳ ಮೊದಲು ನಡೆದ ಘಟನೆಗಳು ಹನ್ನೆರಡರಲ್ಲಿ ಏನು ನಡೆಯಿತು ಅಂತ ಹೇಳ್ತಾ ಇದೆ 12 ಹನ್ನೆರಡು ಮೂರರಲ್ಲಿ ಹೀಗೆ ಹೇಳಲ್ಪಟ್ಟಿದೆ ಆತನನ್ನ ಹೇಗೆ ಹೋಲಿಸಲ್ಪಟ್ಟಿದೆ ಅಥವಾ ವಿಶ್ಲೇಷಿಸಲ್ಪಟ್ಟಿದೆ And it's telling us what happened in the beginning. You know, the angels are called like the stars of heaven. And it says here in verse 4 this dragon pulled down one third of the stars of heaven and threw them down. ಇಲ್ಲಿ ಹೇಳುತ್ತೆ ಅದರ ಬಾಲವು ಆಕಾಶದಲ್ಲಿರುವ ನಕ್ಷತ್ರಗಳೊಳಗೆ ಮೂರರಲ್ಲೊಂದು ಭಾಗವನ್ನು ಎಳೆದು ಭೂಮಿಗೆ ಹಾಕಿ ಜಾಯಿನ್ ಹಿಮ್ ಟು ಇದರ ಅರ್ಥ ಏನಂದ್ರೆ ದೇವರ ವಿರುದ್ಧ ಹೋರಾಟ ಮಾಡಲು ಆತನು ಆ ನಾಯಕನು ಒಂದು ಮೂರರಲ್ಲಿ ಒಂದು ಭಾಗ ದೇವದೂತರನ್ನ ಸೇರಿಸಿಕೊಂಡನು

ಹಾಗೆ ಆ ಒಂದು ನಾಯಕರು ಇಟ್ ಇದು ಒಂದು ಪರಲೋಕದಲ್ಲಿ ಪ್ರಾರಂಭವಾಗಿದ್ದು ಅಲ್ಲಿ ಕೇಳ್ತಾ ಇದ್ರು ಈ ಒಂದು ನಾಯಕನು ಹೋಗಿ ಕೇಳುವಂತದ್ದು ಇತರರಲ್ಲಿ ಎಲ್ಲ ಸರಿಯಾಗಿದೆ ಅಂತ ನಿಮಗೆ ಸಂತೋಷ ಇದೆಯಾ ದಿಸ್ ಪ್ಲೇಸ್ ಈ ಎಲ್ಲಾ ಒಂದು ಕಾರ್ಯ ನಡೆಸ್ತಾ ಇದಾರೆ ದೇವರು ಸರಿಯಾಗಿ ನಡೆಸ್ತಾ ಇದಾರೆ And most of the angels said, Yeah, we are very happy. God is so good to us. So the head of the angels would leave that person and go to another angel. And some angels said, Yeah, I'm not very happy with things here. So the head of the angels said, Okay, you join with me. ನಾಯಕನ ಹೇಳ್ತಾನೆ ನೀನು ನನ್ನ ಜೊತೆ ಲೈಕ್ ಹಾಗೆ ಆ ಒಂದು ಮೂರನೇ ಭಾಗ ಜನ ಎಲ್ಲ ಸೇರಿ ಎದುರು ಬೀಳುವಂತವರಾದ್ರು ಮತ್ತು ಗರ್ವಿಸ್ಟರಾದ್ರು ಲೋಸ್ ದೇವರ ನಿಯಮವೇನಾಗಿದೆ ಯಾರು ತಮ್ಮನ್ನು ತಾವು ಮೇಲೆ ಎತ್ತಾರೆ ಅವರನ್ನ ಇನ್ ಒನ್ ಗಾಡ್ ಕಾಸ್ಟ್ ಒಂದೇ ಕ್ಷಣದಲ್ಲಿ ದೇವರು ಅವರನ್ನು ಎಲ್ಲರನ್ನೂ ಪರಲೋಕದಿಂದ ತಳ್ಳಿ ಬಿಟ್ಟು ಆ ಒಂದು ದೇವದೂತರ ನಾಯಕನು ಸೈತಾನನಾದನು ಅಂಡ್ ಈ ಎಲ್ಲ ಒಂದು ಆತನ ಸಹಪಾಠಿಗಳೆಲ್ಲ ಸಹ ಕರ್ಮಿಗಳೆಲ್ಲ ಏನಾದ್ರು ಅವರು ದೆವಗಳಾದ್ರು And those are the demons that possess people. So that is how sin came. Sin did not come through murder or adultery.: you No, know, those are the sins we look as terrible. Oh, he committed murder, he committed adultery. He must be a horrible person. ಅದನ್ನ ನಾವು ನೋಡ್ತೀವಿ ಮಾಡಿದನು ಕೊಲೆ ಮಾಡಿದನು ಇದು ಬಹಳ ಭಯಂಕರವಾದ ಪಾಪ ಅಂತ ಬಟ್ ಅಂದ್ಕೊಂಡ್ ಆದ್ರೆ ನೋಡಿ ಓ ಇದು ಬಹಳ ಪಾಪಿ ಅಂತ ನಾವು ಹೇಳೋದಿಲ್ಲ ಯಾರು ಒಂದು ವ್ಯಭಿಚಾರ ಕೊಲೆಯನ್ನ ಮಾಡ್ತಾರೆ ಅವ್ರನ್ನ ಯಾವ ಸಭೆಯಲ್ಲೂ ಸೇರಿಸ್ಕೊಳ್ಳೋದಿಲ್ಲ But people who are proud are allowed in so many churches. And they, the the church. and they are the cause of all the sin in every church. But where Jesus is Lord, even today he comes with an axe. ಟು ಹಿಟ್ ದಿಸ್ ರೂಟ್ ಆಫ್ ಪ್ರೈಡ್ ಈ ಒಂದು ಗರ್ವ ಅಥವಾ ಅಹಂಕಾರ ಎನ್ನುವಂತ ಬೇರನ್ನ ಅಡಿಲಿ